ಪ್ರೀತಿಯ ವೀಕ್ಷಕರೇ, ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಎಂದು ಭರವಸೆ ನೀಡಿ ಅಧಿಕಾರಕ್ಕೆ ಬಂದಂತಹ ಮೋದಿ ಸರ್ಕಾರ ಈಗ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಾ ಇದೆ. ಈಗ ಯುದ್ಧ ಪೀಡಿತ, ಯುದ್ಧಗ್ರಸ್ತವಾದಂತಹ ಇಸ್ರೇಲ್ಗೆ ಸರಿಸುಮಾರು ಹದಿನೈದು ಸಾವಿರದಷ್ಟು ಕಾರ್ಮಿಕರನ್ನು ಯಾವುದೇ ಭದ್ರತೆಯ ಭರವಸೆ ಇಲ್ಲದೆ ಕಳಿಸ್ತಾ ಇದೆ. ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಅದೆಷ್ಟು ಭಯಾನಕವಾಗಿದೆ. ವಿಕಸಿತ ಭಾರತ, ಅಮೃತ ಕಾಲ, ಬಡತನ ಮುಕ್ತ ಭಾರತ ಎಂದು ಹೇಳಿಕೊಂಡು, ಸುಳ್ಳು ಹೇಳಿಕೊಂಡು ನಡೆಯುತ್ತಿರುವಂತಹ ಮೋದಿ ಸರ್ಕಾರ ಯುದ್ಧಗ್ರಸ್ತವಾದಂತಹ ಯುದ್ಧ ಪೀಡಿತ ಇಸ್ರೇಲ್ಗೆ ನಮ್ಮ ಕಾರ್ಮಿಕರನ್ನು ಯಾವುದೇ ಭದ್ರತೆ ಇಲ್ಲದೆ, ಉದ್ಯೋಗದ ಖಾತ್ರಿ ಇಲ್ಲದೆ ತಳ್ತಾ ಇದೆ. ನಿರುದ್ಯೋಗದಿಂದ ಬಳಲುತ್ತಿರುವಂತಹ ಭಾರತೀಯರು ಮುಂದಿನ ವಾರದಿಂದಲೇ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನರು ಇಸ್ರೇಲ್ಗೆ ಹೋಗಲು ಪ್ರಾರಂಭಿಸಲಿದ್ದಾರೆ. israel palstaine ಒಂದು ವರ್ಷದ ನಿರಂತರವಾದ ಯುದ್ಧದ ಕಾರಣದಿಂದ ಪ್ಯಾಲೆಸ್ತೀನಿಯರನ್ನು ಒಳಬಿಡಲು ಸಮ್ಮತಿಸುವುದಿಲ್ಲ. ಇದರಿಂದ ಅಲ್ಲಿ ಉದ್ಯೋಗ ನಡೆಸಲು ಕಾರ್ಮಿಕರೇ ಇಲ್ಲದಂತಾಗಿದೆ. ಸರಿಸುಮಾರು ಐವತ್ತು ಸಾವಿರದಿಂದ ಅರವತ್ತು ಸಾವಿರದಷ್ಟು ವಿದೇಶಿ ಕಾರ್ಮಿಕರನ್ನು ಕರೆತರಲು israel ಸನ್ನದ್ಧವಾಗಿದೆ. ನಿರುದ್ಯೋಗಿಗಳಾದಂತಹ ಜನರೆಡೆಯಲ್ಲಿ ಇಸ್ರೇಲ್ಗೆ ಹೋಗಲು ಭಾರಿ ಪೈಪೋಟಿ ನಡೀತಾ ಇದೆ. ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಅರ್ಜಿಗಳು ಈಗಾಗಲೇ ನೇಮಕಾತಿಯಲ್ಲಿ ಪ್ರಕ್ರಿಯೆಯಲ್ಲಿದೆ. ಸರಿಸುಮಾರು ವಾರಕ್ಕೆ ಏಳ್ನೂರರಿಂದ ಸಾವಿರದಷ್ಟು ಜನರ ಬ್ಯಾಚ್ಗಳು ಇಸ್ರೇಲ್ಗೆ ಹೋಗಲು ಮುಂದಾಗ್ತಾ ಇದೆ. ದೇಶದ ವಿವಿಧ ರಾಜ್ಯಗಳಲ್ಲಿ ಇದರ ನೇಮಕಾತಿ ನಡೀತಾ ಇದೆ. ಯುಪಿ, ಹರಿಯಾಣ ರಾಜ್ಯಗಳಲ್ಲಿ ನೇಮಕಾತಿ ನಡೆದ ಬೆನ್ನಿಗೆ ದೇಶದ ವಿವಿಧ ರಾಜ್ಯಗಳಾದಂತಹ ಮಿಜೋರಾಂ, ತೆಲಂಗಾಣ, ಬಿಹಾರ ರಾಜ್ಯಗಳಲ್ಲೂ, ರಾಜಸ್ಥಾನ ರಾಜ್ಯಗಳಲ್ಲೂ ಇದರ ಪ್ರಕ್ರಿಯೆ ಮುಂದುವರಿತಾ ಇದೆ. ಯುದ್ಧ ಸ್ಥಿತಿಯಲ್ಲಿ ಇಸ್ರೇಲ್ನಲ್ಲಿ ನಿರ್ಮಾಣ ಉದ್ಯಮಕ್ಕೆ ಆದಷ್ಟು ಬೇಡಿಕೆ ಇದ್ದಂದರೆ ಅಲ್ಲಿನ ಕಾರ್ಮಿಕರ ಕೊರತೆ ಎದ್ದು ಕಾಣ್ತಾ ಇದೆ. ವಿದೇಶದಿಂದ ಸರಿಸುಮಾರು ಐವತ್ತು ಸಾವಿರದಿಂದ ಅರವತ್ತು ಸಾವಿರದಷ್ಟು ವಿದೇಶಿ ಕಾರ್ಮಿಕರನ್ನು ಕರೆತರಲು israel ಸನ್ನದ್ಧವಾಗಿದೆ. ಇದರಲ್ಲಿ ಹತ್ತು ಸಾವಿರಕ್ಕಿಂತಲೂ ಮಿಕ್ಕ ಕಾರ್ಮಿಕರು ಭಾರತದಿಂದ ಕರೆತರಲು israel ಒಪ್ಪಂದ ಮಾಡಿಕೊಂಡಿದೆ. ಇಲ್ಲಿವರೆಗೆ ನಡೆಸಿದಂತಹ ಎಂಟು ಸಾವಿರ ಜನರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಐದು ಸಾವಿರದ ಐನೂರು ಜನರು ಅದಕ್ಕೆ ಸರಿ ಹೊಂದಿದ್ದಾರೆ. ಇದರಲ್ಲಿ ಹೆಚ್ಚಿನವರು ಭಾರತೀಯರೇ ಆಗಿದ್ದಾರೆ. ಭಾರತೀಯರು ಹಿಂದೆ ಗಲ್ಫ್ ರಾಜ್ಯಗಳಲ್ಲಿ ಉದ್ಯೋಗ ನಡೆಸಿ ಉತ್ತಮ ರೀತಿಯ ಅನುಭವವನ್ನು ಹೊಂದಿದ ಕಾರಣದಿಂದ, ಅದೇ ರೀತಿ ಇಂಗ್ಲಿಷ್ ಹಾಗೂ ಅರಬಿ ಸುಲಲಿತವಾಗಿ ಬರುವ ಕಾರಣದಿಂದಲೇ ಹೆಚ್ಚಿನ ಭಾರತೀಯ ಕಾರ್ಮಿಕರನ್ನು ಅಲ್ಲಿ ಕಾರ್ಮಿಕರಾಗಿ ಕರೆತರಲು israel ಒಪ್ಪಿಗೆ ಸೂಚಿಸ್ತಾ ಇದೆ. ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಯುವ ಜನತೆ ಇಸ್ರೇಲ್ಗೆ ಹೋಗಲು ತುದಿಗಾಲಲ್ಲಿ ನಿಂತಿದೆ. ಅಲ್ಲಿ ಹೋಗಿ ಸತ್ತರೂ ಪರವಾಗಿಲ್ಲ, ಇಲ್ಲಿ ಹಸಿವಿನಿಂದ ಕಂಗೆಡಲು ನಮ್ಮಿಂದ ಸಾಧ್ಯವಿಲ್ಲ ಎಂಬುವ ಕಾರ್ಮಿಕರ ಮಾತು ಭಾರತದಲ್ಲಿ ಎಷ್ಟರ ಮಟ್ಟಿಗೆ ನಿರುದ್ಯೋಗದ ಸಮಸ್ಯೆ ಇದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಯುದ್ಧ ಪೀಡಿತ ಇಸ್ರೇಲ್ಗೆ ಭಾರತೀಯ ಕಾರ್ಮಿಕರನ್ನು ಯಾವುದೇ ಭದ್ರತೆಯ ಭರವಸೆ ಇಲ್ಲದೆ, ಉದ್ಯೋಗದ ಖಾತ್ರಿ ಇಲ್ಲದೆ ಕಳುಹಿಸ್ತಾ ಇರುವುದು ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಎಂದು ಹೇಳಿ ಅಧಿಕಾರಕ್ಕೆ ಬಂದಂತಹ ಮೋದಿ ಸರ್ಕಾರದ ವೈಫಲ್ಯವಾಗಿದೆ ಎಂದು All India Trade Union Congress ಸಹ ಹೇಳ್ತಾ ಇದೆ. ದೊಡ್ಡ ವೇತನದ ಆಮಿಷ ಒಡ್ಡುವುದರಿಂದ ಕಾರ್ಮಿಕರ ಎಡೆಯಲ್ಲಿ ಪೈಪೋಟಿ ಹೆಚ್ಚಿದೆ. ದೇಶದ ವಿವಿಧ ವಲಯಗಳ ಕಾರ್ಮಿಕರು ಅರ್ಜಿ ಸಲ್ಲಿಸಲು ತರಾತುರಿಯಲ್ಲಿ ಮುಂದಾಗ್ತಾ ಇದ್ದಾರೆ. ಈ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆ ಎಷ್ಟು ಭಯಾನಕವಾಗಿದೆ, ಈ ದೇಶದ ಸ್ಥಿತಿ ಯಾವ ಮಟ್ಟಿಗೆ ತಲುಪಿದೆ ಎಂಬುದಕ್ಕೆ ಒಂದು ಸ್ಪಷ್ಟ ಉದಾಹರಣೆಯನ್ನು ನಾನು ಕೊಡ್ತಾ ಇದ್ದೇನೆ. ಒಬ್ಬ ಫೋಟೋಗ್ರಾಫರ್ ತನ್ನಲ್ಲಿ ಕ್ಯಾಮರಾ ಕೊಂಡುಕೊಳ್ಳಲು ಹಣವಿಲ್ಲದ ವೇಳೆ ಬ್ಯಾಂಕಿಗೆ ಅರ್ಜಿ ಸಲ್ಲಿಸ್ತಾನೆ. ಬ್ಯಾಂಕ್ ಆ ಅರ್ಜಿಯನ್ನು ತಿರಸ್ಕರಿಸಿದ ನಂತರ ಇಸ್ರೇಲ್ಗಿರುವ ನೇಮಕಾತಿಯನ್ನು ಅರಿತು ಅದಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದಾನೆ. ತನ್ನ ಮಕ್ಕಳ ಭವಿಷ್ಯಕ್ಕಾಗಿ ತನ್ನ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಯುದ್ಧ ಪೀಡಿತ ಇಸ್ರೇಲ್ಗೆ ಹೋಗಲು ಇಲ್ಲಿನ ಸರ್ಕಾರ, ಬ್ಯಾಂಕ್ಗಳೇ ಕಾರಣವಾಗಿದೆ. ಒಂದೊಮ್ಮೆ ಆ ಬ್ಯಾಂಕ್ ಕ್ಯಾಮರಾ ತೆಗೆಯಲು ಹಣವನ್ನು ಸಾಲ ನೀಡಿದರೆ ಅವನು ಈ ಭಾರತದಲ್ಲಿ ತನ್ನ ಕುಟುಂಬದೊಂದಿಗೆ ಜೀವನ ನಡೆಸುವಂತಹ ಒಂದು ಅವಕಾಶವನ್ನು ಇಲ್ಲಿ ನೀಡಬಹುದಾಗಿತ್ತು. ಒಂದೊಮ್ಮೆ ಇಲ್ಲಿನ ಸರ್ಕಾರವೇ ಇಲ್ಲಿನ ಪ್ರಜೆಗಳಿಗೆ ಉತ್ತಮ ರೀತಿಯ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದರೆ ಯುದ್ಧಗ್ರಸ್ತವಾದ ಇಸ್ರೇಲ್ನ ಮಣ್ಣಿನಲ್ಲಿ ಹೋಗಿ ಭಯದ ವಾತಾವರಣದಿಂದ ಕೂಡಿದಂತಹ ಆ ಒಂದು ದೇಶದಲ್ಲಿ ಉದ್ಯೋಗ ನಡೆಸುವಂತಹ ಸಂಕಷ್ಟವನ್ನು ಇಲ್ಲಿನ ಪ್ರಜೆಗಳು ನಡೆಸಬೇಕಾದಂತಹ ದುಸ್ಥಿತಿ ಯಾವುದೇ ಒಬ್ಬ ಭಾರತೀಯನಿಗೂ ಬರುತ್ತಿರಲಿಲ್ಲ. ನಮ್ಮ ಕರಾವಳಿಯ ಹೃದಯ ಭಾಗವಾದ ಮಂಗಳೂರಿನಲ್ಲೂ ಫೆರ್ನಾಂಡಿಸ್ ಗ್ರೂಪ್ ಎಂಬ ಒಂದು ಏಜೆನ್ಸಿ ಇಸ್ರೇಲ್ಗೆ ಜನರನ್ನು ಕಳಿಸುವಂತಹ ಒಂದು ಏಜೆನ್ಸಿಯಾಗಿದೆ. ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಎಂದು ಹೇಳಿ ಅಧಿಕಾರಕ್ಕೆ ಬಂದಂತಹ ಮೋದಿ ಸರ್ಕಾರ ಯುದ್ಧ ಪೀಡಿತ ಯುದ್ಧಗ್ರಸ್ತವಾದ ಇಸ್ರೇಲ್ಗೆ ಕಾರ್ಮಿಕರನ್ನು ತಳ್ಳುತ್ತಾ ಇರುವುದು, ಅದು ಯಾವುದೇ ಭದ್ರತೆ ಇಲ್ಲದೆ, ಉದ್ಯೋಗದ ಖಾತ್ರಿ ಇಲ್ಲದೆ ಅವರನ್ನು ಕಳುಹಿಸ್ತಾ ಇರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ. ಅದರ ಕುರಿತು ಕೇಂದ್ರ ಸರ್ಕಾರಕ್ಕೆ ಯಾವುದೇ ಒಂದು ರೀತಿಯ ಚಿಂತೆ ಇಲ್ಲ ಎಂಬುದೇ ಅತ್ಯಂತ ಖೇದಕರವಾದಂತಹ ಒಂದು ಸಂಗತಿಯಾಗಿದೆ. ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಯಿಂದ ಬೇಸತ್ತಂತಹ ಯುವ ಜನತೆ ಹಸಿವಿನಿಂದ ಕಂಗೆಟ್ಟು ವಿದೇಶಗಳ ಉದ್ಯೋಗವನ್ನ ಅರಸಿಕೊಂಡು ಅಲ್ಲಿಗೆ ಪಯಣ ಬೆಳೆಸಲು ತುದಿಗಾಲಲ್ಲಿ ನಿಂತಿದ್ದಾರೆ.
ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಯುವಜನತೆ ಉತ್ತಮ ವೇತನದ ಆಮಿಷಕ್ಕೊಳಗಾಗಿ ವಿದೇಶ ಪ್ರಯಾಣ ಬೆಳೆಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಅದಕ್ಕೆ ಬೇಕಾಗಿ ಇಲ್ಲಿ ಹಲವಾರು ಏಜೆನ್ಸಿಗಳು ಕಾರ್ಯಾಚರಿಸ್ತಾ ಇದೆ. ಕೆಲವು ತಿಂಗಳ ಹಿಂದಿನ ಘಟನೆಯನ್ನೊಮ್ಮೆ ಅವಲೋಕಿಸಿ ನೋಡುವಾಗ ಇದರ ಭಯಾನಕತೆ ನಮಗೆ ಮನದಟ್ಟಾಗ್ತಾ ಇದೆ. ರಷ್ಯಾಕ್ಕೆ ಉತ್ತಮ ವೇತನದ ಆಮಿಷ ಒಡ್ಡಿ ಇಲ್ಲಿನ ಕೆಲವು ಯುವಕರನ್ನು ಕಳುಹಿಸಲಾಗಿತ್ತು. ರಷ್ಯಾ ಯುಕ್ರೇನ್ನೊಂದಿಗೆ ನಡೆಸುವಂತಹ ಯುದ್ಧದಲ್ಲಿ ಈ ಭಾರತೀಯ ಯುವಕರನ್ನು ಉಪಯೋಗಿಸಿತ್ತು. ಅದರಲ್ಲಿ ಕೆಲ ಯುವಕರು ಹತ್ಯೆಗೊಳಗಾಗಿದ್ದಾರೆ. ಇದೇ ರೀತಿಯಲ್ಲಿ ಯುದ್ಧ ಪೀಡಿತವಾದ israel ಇಲ್ಲಿನ ಭಾರತೀಯ ಕಾರ್ಮಿಕರನ್ನು ಉಪಯೋಗಿಸಲ್ಲ ಎಂಬುದಕ್ಕೆ ಯಾವ ಗ್ಯಾರಂಟಿ ಇದೆ? ಅದೇ ಹೇಳುವುದು, ಯಾವುದೇ ಭದ್ರತೆಯ ಭರವಸೆ ಇಲ್ಲದೆ, ಉದ್ಯೋಗದ ಖಾತ್ರಿ ಇಲ್ಲದೆ ಇಲ್ಲಿನ ಭಾರತೀಯ ಕಾರ್ಮಿಕರನ್ನು ಯುದ್ಧಗ್ರಸ್ತವಾದ ಇಸ್ರೇಲ್ಗೆ ಕೇಂದ್ರ ಸರ್ಕಾರ ತಳ್ತಾ ಇದೆ.